ರಜತ್, ನೀವು ಗಿಲ್ಲಿ ಮನೆಗೆ ಫೋನ್ ಮಾಡಿ ಏನ್ ಹೇಳ್ಬೇಕೋ ಹೇಳಿ.
ಅಲ್ಲ, ಆಡಕ್ ಹೋಗಂದ್ರೆ ಬರೀ ಮಾತಕ್ಕ, ಯಾವಾಗ್ಲೂ ಆಡ್ತೀಯ ಆಟ? ಆಟ ಆಡ್ಲಾ ಫಸ್ಟ್, ಆಮೇಲೆ ಮಾತಾಡುವಂತೆ.
ಬರ್ಬೇಕಾದ್ರೆ ಸಖತ್ತು ಮಾಸಾಗ್ ಬಂದ್ರು, ಈಗ ಸ್ವಲ್ಪ ಟುಸ್ ಆಗ್ಬಿಟ್ಟವ್ರೆ. ಗೇಮಲ್ಲಿ ತೋರಿಸ್ತೀನಿ, ಗೇಮಲ್ಲಿ ತೋರಿಸ್ತೀನಿ ಅಂತ ನಾನು ಗೇಮಲ್ಲೇ ತೋರಿಸ್ತೀನಿ.
ಈಗ 4 ದಿನ ಮಾತಾಡ್ಬೇಕೋ ಬೇಡವೋ ಅಂತ ಟೆನ್ಷನ್ ಆಗಿ ಪೂರ್ತಿ ಸೈಲೆಂಟ್ ಆಗಿದ್ದಾನೆ.
ಇಲ್ಲ ಇಲ್ಲ, ನಾನು ಮಾತಾಡ್ಬೇಕು ಬೇಡ ಅಂತ ಬೈಕ್ ಕೂತಿಲ್ಲ. ಮಾತಾಡಿದ್ರೆ ಅವ್ರು ಹೋಗ್ಬಿಡ್ತಾರೆ, ಅವ್ರು ಇರಲ್ಲ, ಅದಕ್ಕೋಸ್ಕರ ಮಾತಾಡ್ತಾ ಇಲ್ಲ ಅಷ್ಟೇ.
ಸೂಕ್ತ ರೀಸನ್ ಕೊಡಿ, ಸೂಕ್ತ ರೀಸನ್ ಕೊಡಿ ಅಂತ ಬಡ್ಕ ಸಾಯ್ತೀನಿ. ಆ ಕಳಪೆ ಕೊಡ್ತಾಳೆ, ಅದಕ್ಕೊಂದು ರೀಸನ್ ಕೊಡಲ್ಲ.
ಹೌದಾ?
ಕಾರಣ ಹೇಳ್ಬಿಟ್ಟು ಹೋಗಂದ್ರೆ, ಕಾರಣ ಇದು ವ್ಯಕ್ತಿತ್ವದ ಆಟ ಅಲ್ವಾ, ಅದಕ್ಕೆ ಅನ್ಬಿಟ್ಟು ಬಂದು ಕೂತ್ಕೊಬಿಡ್ತಾಳೆ.
ಇಲ್ಲಪ್ಪ.
ಈ ಅಣ್ಣ ಬಂದ್ರಿ ಪ್ರೋಟೀನು, ವಿಟಮಿನ್ನು, ಕಾಪ್ಸು. ಈ ಅಣ್ಣ ಇವಳು ಹೋದ್ರೆ ಮಂಗಳೂರಲ್ಲಿ ಇಲ್ಲಿ ಇಂಥ ಮೀನ್ ಸಿಗುತ್ತೆ, ಇಲ್ಲಿ ಕಪ್ಪೆ ಸಿಗುತ್ತೆ, ಇಲ್ಲಿ ಜಿರ್ಲೆ ಸಿಗುತ್ತೆ, ಉಡುಪಿಗೆ ಬನ್ನಿ, ಮಂಗ್ಳೂರಿಗೆ ಬನ್ನಿ ಅಂತ ಇವಳು.
ಮೀನು ಜಂಜಿ.
ಏನ್ ಮಾಡಲ್ರಿ ನಾನು ಹೇಳಿ.
ಕಿರ್ಕಿರಿ ಬೇಡ, ನಮ್ ಜೊತೆ ಬಂದ್ಬಿಡು ಅಲ್ವಾ?
ಕರೆಕ್ಟ್ ಅಕ್ಕ, ಕರೆಕ್ಟ್.
ಇನ್ನು ಅಶ್ವಿನಿ ಮೇಡಮ್ ಹತ್ರ ಹೋದ್ರೆ ಎಲ್ಲೋ ಒಂದು ಕಡೆ, ಎಲ್ಲೋ ಒಂದು ಕಡೆ ನಾನು ಹೇಳೋದು ಏನಂದ್ರೆ ಅಂತ ಎಲ್ಲೋ ಒಂದ್ ಕಡೆ, ಎಲ್ಲೋ ಒಂದ್ ಕಡೆ ಅಂತ ಯಾವ ಕಡೆ ಮಾತಾಡ್ಕೊ ಹೋಯ್ತಾರೆ ಅಂತಲೇ ಗೊತ್ತಾಗಲ್ಲ.
ರಜತ್, ನೀವು ಗಿಲ್ಲಿ ಮನೆಗೆ ಫೋನ್ ಮಾಡಿ ಏನ್ ಹೇಳ್ಬೇಕೋ ಹೇಳಿ.
ಅಲ್ಲ, ಆಡಕ್ ಹೋಗಂದ್ರೆ ಬರೀ ಮಾತಕ್ಕ, ಯಾವಾಗ್ಲೂ ಆಡ್ತೀಯ ಆಟ? ಆಟ ಆಡ್ಲಾ ಫಸ್ಟ್, ಆಮೇಲೆ ಮಾತಾಡುವಂತೆ.
ಬರ್ಬೇಕಾದ್ರೆ ಸಖತ್ತು ಮಾಸಾಗ್ ಬಂದ್ರು, ಈಗ ಸ್ವಲ್ಪ ಟುಸ್ ಆಗ್ಬಿಟ್ಟವ್ರೆ. ಗೇಮಲ್ಲಿ ತೋರಿಸ್ತೀನಿ, ಗೇಮಲ್ಲಿ ತೋರಿಸ್ತೀನಿ ಅಂತ ನಾನು ಗೇಮಲ್ಲೇ ತೋರಿಸ್ತೀನಿ.
ಈಗ 4 ದಿನ ಮಾತಾಡ್ಬೇಕೋ ಬೇಡವೋ ಅಂತ ಟೆನ್ಷನ್ ಆಗಿ ಪೂರ್ತಿ ಸೈಲೆಂಟ್ ಆಗಿದ್ದಾನೆ.
ಇಲ್ಲ ಇಲ್ಲ, ನಾನು ಮಾತಾಡ್ಬೇಕು ಬೇಡ ಅಂತ ಬೈಕ್ ಕೂತಿಲ್ಲ. ಮಾತಾಡಿದ್ರೆ ಅವ್ರು ಹೋಗ್ಬಿಡ್ತಾರೆ, ಅವ್ರು ಇರಲ್ಲ, ಅದಕ್ಕೋಸ್ಕರ ಮಾತಾಡ್ತಾ ಇಲ್ಲ ಅಷ್ಟೇ.
ಸೂಕ್ತ ರೀಸನ್ ಕೊಡಿ, ಸೂಕ್ತ ರೀಸನ್ ಕೊಡಿ ಅಂತ ಬಡ್ಕ ಸಾಯ್ತೀನಿ. ಆ ಕಳಪೆ ಕೊಡ್ತಾಳೆ, ಅದಕ್ಕೊಂದು ರೀಸನ್ ಕೊಡಲ್ಲ.
ಹೌದಾ?
ಕಾರಣ ಹೇಳ್ಬಿಟ್ಟು ಹೋಗಂದ್ರೆ, ಕಾರಣ ಇದು ವ್ಯಕ್ತಿತ್ವದ ಆಟ ಅಲ್ವಾ, ಅದಕ್ಕೆ ಅನ್ಬಿಟ್ಟು ಬಂದು ಕೂತ್ಕೊಬಿಡ್ತಾಳೆ.
ಇಲ್ಲಪ್ಪ.
ಈ ಅಣ್ಣ ಬಂದ್ರಿ ಪ್ರೋಟೀನು, ವಿಟಮಿನ್ನು, ಕಾಪ್ಸು. ಈ ಅಣ್ಣ ಇವಳು ಹೋದ್ರೆ ಮಂಗಳೂರಲ್ಲಿ ಇಲ್ಲಿ ಇಂಥ ಮೀನ್ ಸಿಗುತ್ತೆ, ಇಲ್ಲಿ ಕಪ್ಪೆ ಸಿಗುತ್ತೆ, ಇಲ್ಲಿ ಜಿರ್ಲೆ ಸಿಗುತ್ತೆ, ಉಡುಪಿಗೆ ಬನ್ನಿ, ಮಂಗ್ಳೂರಿಗೆ ಬನ್ನಿ ಅಂತ ಇವಳು.
ಮೀನು ಜಂಜಿ.
ಏನ್ ಮಾಡಲ್ರಿ ನಾನು ಹೇಳಿ.
ಕಿರ್ಕಿರಿ ಬೇಡ, ನಮ್ ಜೊತೆ ಬಂದ್ಬಿಡು ಅಲ್ವಾ?
ಕರೆಕ್ಟ್ ಅಕ್ಕ, ಕರೆಕ್ಟ್.
ಇನ್ನು ಅಶ್ವಿನಿ ಮೇಡಮ್ ಹತ್ರ ಹೋದ್ರೆ ಎಲ್ಲೋ ಒಂದು ಕಡೆ, ಎಲ್ಲೋ ಒಂದು ಕಡೆ ನಾನು ಹೇಳೋದು ಏನಂದ್ರೆ ಅಂತ ಎಲ್ಲೋ ಒಂದ್ ಕಡೆ, ಎಲ್ಲೋ ಒಂದ್ ಕಡೆ ಅಂತ ಯಾವ ಕಡೆ ಮಾತಾಡ್ಕೊ ಹೋಯ್ತಾರೆ ಅಂತಲೇ ಗೊತ್ತಾಗಲ್ಲ.
ರಜತ್, ನೀವು ಗಿಲ್ಲಿ ಮನೆಗೆ ಫೋನ್ ಮಾಡಿ ಏನ್ ಹೇಳ್ಬೇಕೋ ಹೇಳಿ.
ಅಲ್ಲ, ಆಡಕ್ ಹೋಗಂದ್ರೆ ಬರೀ ಮಾತಕ್ಕ, ಯಾವಾಗ್ಲೂ ಆಡ್ತೀಯ ಆಟ? ಆಟ ಆಡ್ಲಾ ಫಸ್ಟ್, ಆಮೇಲೆ ಮಾತಾಡುವಂತೆ.
ಬರ್ಬೇಕಾದ್ರೆ ಸಖತ್ತು ಮಾಸಾಗ್ ಬಂದ್ರು, ಈಗ ಸ್ವಲ್ಪ ಟುಸ್ ಆಗ್ಬಿಟ್ಟವ್ರೆ. ಗೇಮಲ್ಲಿ ತೋರಿಸ್ತೀನಿ, ಗೇಮಲ್ಲಿ ತೋರಿಸ್ತೀನಿ ಅಂತ ನಾನು ಗೇಮಲ್ಲೇ ತೋರಿಸ್ತೀನಿ.
ಈಗ 4 ದಿನ ಮಾತಾಡ್ಬೇಕೋ ಬೇಡವೋ ಅಂತ ಟೆನ್ಷನ್ ಆಗಿ ಪೂರ್ತಿ ಸೈಲೆಂಟ್ ಆಗಿದ್ದಾನೆ.
ಇಲ್ಲ ಇಲ್ಲ, ನಾನು ಮಾತಾಡ್ಬೇಕು ಬೇಡ ಅಂತ ಬೈಕ್ ಕೂತಿಲ್ಲ. ಮಾತಾಡಿದ್ರೆ ಅವ್ರು ಹೋಗ್ಬಿಡ್ತಾರೆ, ಅವ್ರು ಇರಲ್ಲ, ಅದಕ್ಕೋಸ್ಕರ ಮಾತಾಡ್ತಾ ಇಲ್ಲ ಅಷ್ಟೇ.